ರೇಣುಕಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರಾಗೌಡ ಬಂಧನವಾಗಿದೆ. ಗೆಲುವು ನಿಧಾನ ಆಗಬಹುದು, ದೇವರ ರಕ್ಷಣೆ ಇದ್ದೇ ಇರುತ್ತದೆ ಎಂದು ಪವಿತ್ರಾಗೌಡ ಪೋಸ್ಟ್ ಮಾಡಿದ್ರು. ನಾನು ತಾಳ್ಮೆ ಹಾಗೂ ನಂಬಿಕೆಯನ್ನ ಆಯ್ಕೆ ಮಾಡ್ಕೊಳ್ತೀನಿ ಎಂದು ಪವಿತ್ರಾಗೌಡ ಹೇಳಿದ್ರು. ಹೈಕೋರ್ಟ್ ಜಾಮೀನು ಆದೇಶ ಪ್ರಶ್ನಿಸಿ ಕರ್ನಾಟಕ ಸರ್ಕಾರ ಸಲ್ಲಿಸಿದ ಮೇಲ್ಮನವಿ ಮೇರೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ JB Pardiwala ಹಾಗೂ R Mahadevan ಅವರ ದ್ವಿಸದಸ್ಯ ಪೀಠ ವಿಚಾರಣೆ ನಡೆಸಿ ತೀರ್ಪು ಪ್ರಕಟಿಸಿದೆ. ಇಂದು ಬೆಳ್ಳಂಬೆಳಗ್ಗೆ ದೇವರ ಪೂಜೆ ಸಲ್ಲಿಸಿದ್ದ ಪವಿತ್ರ ಗೌಡಗೆ ದೇವರು ಶಾಕ್ ನೀಡಿದ್ದು ಜೈಲ್ ಪಾಲಾಗುವಂತೆ ಶಿಕ್ಷೆ ನೀಡಿದ್ದಾರೆ. ಸದ್ಯ ಪೊಲೀಸರು ಪವಿತ್ರ ಗೌಡಳನ್ನ ವಶಕ್ಕೆ ಪಡೆದಿದ್ದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವ ಸಾಧ್ಯತೆಗಳು ಇವೆ.